ನಮಸ್ಕಾರ ರೀ ಎಲ್ಲರಿಗೂ, Dwithi vlogsಗೆ ಸ್ವಾಗತ ರೀ. ನಾನು ಇವತ್ತಿನ ವಿಡಿಯೋದೊಳಗೆ ಗವಾರಕಾಯಿ ಪಲ್ಯ ಅಂತ ಕರೀತಾರಲ್ರಿ, ಅದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಬೇಕಂತ ಅಂದ್ಕೊಂಡೇನಿ ರೀ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆನ ಕಾಯಕ್ಕೆ ಇಟ್ಕೊಂಡೇನಿ ರೀ. ಅದು ಕಾದಿತ್ತು, ಎಣ್ಣೆ ಹಾಕಿದ್ನಿ, ಎಣ್ಣೆನೂ ಕಾದೈತ್ರಿ. ಇವಾಗ ಕಟ್ ಮಾಡಿಕೊಂಡಿರುವಂಥ ಗವಾರ್ಕಾಯಿನ ಹಾಕ್ಕೊಳತ್ತೀನಿ ರೀ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ನಿಮಗೆ ಯಾವ ಸೈಜಿಗೆ ಬೇಕು ನೋಡಿರಿ ಆ ಸೈಜಿಗೆ ಕಟ್ ಮಾಡ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ. ಅಂದರೆ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋತೀವೋ ಅಷ್ಟು ಪಲ್ಯ ರುಚಿಯಾಗಿ ಬರ್ತೈತಿ. ಇಲ್ಲಾಂದ್ರೆ ಹಸಿ ವಾಸನೆ ಬರ್ತೈತೆ ರೀ, ಬಾಯಲ್ಲಿ ಅಷ್ಟೊಂದು ರುಚಿ ಅನಿಸಲ್ಲ, ಒಗರು ಒಗರು ಅನ್ಸೋಕೆ ಸ್ಟಾರ್ಟ್ ಆಗ್ತೈತೆ ರೀ. ಅದಕ್ಕಾಗಿ ಫಸ್ಟ್ ಎಣ್ಣೆ ಒಳಗೆ ಎಲ್ಲನೂ ಚೆನ್ನಾಗೆ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕ್ರಿ. ಭಾಳ ರುಚಿ ಇರ್ತೈತೆ ರೀ. ರೊಟ್ಟಿಗೂ ಚಪಾತಿಗೂ ಎರಡಕ್ಕೂ ಸೂಪರಾಗಿ ಕಾಂಬಿನೇಷನ್ ಆಗ್ತೈತೆ ರೀ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಆಗ ನೀವು ಹೆಂಗೆ ಮಾಡ್ತೀರಿ, ಅದಕ್ಕೆ ಏನಂತ ಹೆಸರು ಹಿಡ್ದು ಕರಿತೀರಿ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸ್ರಿ. ನೋಡಿರಿ, ಈ ತೆರನಾಗಿ ಕರ ಕಲರ ಹಿಂಗೆ ಚೇಂಜ್ ಆಯಿತು. ಅಲ್ಲಿವರೆಗೂ ಸಣ್ಣ ಉರಿ ಒಳಗನ ಹುರ್ಕೋಬೇಕ್ರಿ. ಭಾಳ ಉರಿ ಇಟ್ರಂದ್ರೆ ಹೊತ್ತೈತಿ ಅದು, ಅದಕ್ಕೋಸ್ಕರ. ಇವಾಗ ಒಂದು ಬಾಣಲೆಗೆ ತಕ್ಕೊಳತ್ತೀನಿ ರೀ. ಅಂದ್ರೆ ಅದ ಬಾಣಲೆ ಒಳಗೆ ಒಗ್ಗರಣೆ ಹಾಕ್ತೀನಿ ರೀ. ಒಂದು ಪ್ಲೇಟಿಗೆ ಸಪ್ರೇಟ್ ತಕ್ಕೊಳತ್ತೀನಿ ರೀ. ಎಲ್ಲನೂ ತಕ್ಕೊಂಡ್ಮೇಲೆ ಅದೇ ಬಾಣಲೆಗೆ ಎಣ್ಣೆನ ಹಾಕ್ಕೊಳತ್ತೀನಿ. ಎಣ್ಣೆ ಹೆಂಗಿದ್ರು ಕಾದೈತ್ರಿ, ಯಾಕಂದ್ರೆ ಬಾ ಅದು ಬಾಣಲೆ ಕಾದೈತಿ, ಅದಕ್ಕೆ ಎಣ್ಣೆನೂ ಬೇಗನೆ ಕಾಯಿತು. ಅದಕ್ಕೆ ಒಗ್ಗರಣೆ ಸಾಮಾನದಂಥ ಸಾಸ್ವೆ ಮತ್ತು ಜೀರಿಗೆ ಹಾಕ್ಕೊಳತ್ತೀನಿ ರೀ. ಹಂಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಳತ್ತೀನಿ. ಉಳ್ಳಾಗಡ್ಡಿ ಪೂರ್ತಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಎಣ್ಣೆ ಒಳಗೆ ಬಾಡಿಸ್ಕೋಬೇಕ್ರಿ. ಇದರಲ್ಲಿ ಬೇಳೆನೂ ಹಾಕಿ ಮಾಡ್ತಾರೆ, ಅದಂತೂ ಭಾರಿ ರುಚಿ ಇರ್ತೈತೆ ರೀ. ಈ ತೆರನಾಗೂ ಮಾಡಿ ನೋಡಿರಿ. ಬೇಳೆ ಹಾಕಿ ಮಾಡಿದ್ರೂ ಅದು ರುಚಿ ಇರ್ತೈತಿ. ಅದನ್ನು ಒಂದು ಸಾರಿ ನಿಮ್ಗೆ ಮಾಡಿ ತೋರಿಸ್ತಾನೆ ಹೆಂಗೆ ಮಾಡೋದು ಅಂತೇಳಿ ಮುಂದಿನ ವೀಡಿಯೋದೊಳಗೆ. ಇವಾಗ ಸ್ವಲ್ಪ ಕರಿಬೇವು ಹಾಕೊಂಡು ಕರಿಬೇವನ್ನು ಬಾಡಿಸ್ಕೊಂಡ್ರಿ ಒಂದು ಎರಡು ಮೂರು ಸೆಕೆಂಡ್ ಅಷ್ಟೇ. ಇವಾಗ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಳತ್ತೀನಿ ರೀ. ಟೊಮೆಟೊ ಪೂರ್ತಿ ಮೆತ್ತಗಾಗ್ಬೇಕು ರೀ, ಅಲ್ಲಿವರೆಗೂ ಎಣ್ಣೆ ಒಳಗನ ಬಾಡಿಸ್ಕೋಬೇಕ್ರಿ. ಪೂರ್ತಿ ಮೆತ್ತಗಾತಂದ್ರನ ರುಚಿ ಅನಿಸ್ತೈತಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳತ್ತೀನಿ. ಉಪ್ಪು ಹಾಕ್ಕೊಂಡು ಮತ್ತೊಂದು ಎರಡು ಸೆಕೆಂಡ್ ಅಷ್ಟು ಬಾಡಿಸ್ಕೋರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳತ್ತೀನಿ ರೀ. ಅರಿಶಿನ ಪುಡಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪನೇ ಚಿಟಿಕೆ ಅಷ್ಟನ ಹಾಕೋರಿ. ಅರಿಶಿನ ಹಾಕೊಂಡು ಒಂದು ಎರಡು ಮೂರು ಸೆಕೆಂಡ್ ಬಾಡಿಸ್ಕೊಂಡ್ರಿ. ಇವಾಗ ಖಾರನ ಹಾಕ್ಕೊಳತ್ತೀನಿ. ನಾನಿಲ್ಲಿ ಮಸಾಲೆ ಕುಡ್ಸಿರುವಂಥ ಖಾರ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರಲ್ರಿ, ಅದನ್ನು ಹಾಕ್ಕೊಳತ್ತೀನಿ ರೀ. ಅದನ್ನು ಹಾಕೊಳ್ಳೋದ್ರಿಂದ ಜಾಸ್ತಿ ಮಸಾಲೆ ಏನು ಬೇಕಾಗಲ್ಲ ನಮ್ಗೆ. ಇವಾಗ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ಅದನ್ನು ಬಾಡಿಸ್ಕೊಂಡ ಇವಾಗ ನಾನಿಲ್ಲಿ ಸಾಂಬಾರು ಪೌಡ್ರನ್ನ ಹಾಕೋತೀನಿ ರೀ.
ಸ್ವಲ್ಪ ಸಕ್ಕರೆ ಮತ್ತು ಸಾಂಬಾರು ಪೌಡ್ರನ್ನ ಹಾಕೋತೀನಿ. ಸಕ್ಕರೆ ಯಾಕೆ ಹಾಕೊಳ್ಳೋದಂದ್ರೆ ಖಾರ ಉಪ್ಪು ಜಾಸ್ತಿ ಅನ್ಸಲ್ರಿ ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ. ಬೇಕಿದ್ರೆ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೋದು, ಸಹ ಸ್ವಲ್ಪ ಅಂದರೆ ಸ್ವಲ್ಪ. ಇವಾಗ ಸಾಂಬಾರು ಮಸಾಲೆನ ಹಾಕ್ಕೊಂಡೇನಿ ರೀ. ಇವಾಗ ನಾವೇನು ಹುರಿದ ತೆಗೆದು ಇಟ್ಕೊಂಡಿದ್ವಲ್ರಿ, ಅವ್ನ ಗವಾರಕಾಯನ್ನು ಹಾಕ್ಕೊಂಡು ಈ ಒಗ್ಗರಣೆ ಒಳಗೆ ಎಲ್ಲವನ್ನು ಚೆಂದಮ್ಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮೂರರಿಂದ ನಾಲ್ಕು ನಿಮಿಷದಷ್ಟು ಚಮಚೆಯಿಂದ ಹಿಂಗೆ ಕೈಯಾಡ್ಸ್ಕೊತ ಇರ್ಬೇಕ್ರಿ. ಅಂದ್ರೆ ಎಣ್ಣೆ ಒಳಗೆ ಅದೊಂದು ಸ್ವಲ್ಪ ಫ್ರೈ ಆತಂದ್ರೆ ಪಲ್ಯ ಇನ್ನೂ ರುಚಿ ಆಗ್ತೈತೆ ರೀ. ಅದಕ್ಕೋಸ್ಕರ ಮೂರರಿಂದ ನಾಲ್ಕು ನಿಮಿಷದವರೆಗೂ ಅದನ್ನು ಹಂಗೆ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಪಲ್ಯ ಒಂದು ಸಾರಿ ಮಾಡಿಕೊಡ್ರಿ. ಮನ್ಯಾಗ ಯಾರು ಈ ಗವಾರ್ಕಾಯಿ ಪಲ್ಯ ಬ್ಯಾಡ ಅಂತ ಅಂತಿರ್ತಾರಲ್ರಿ, ಅವ್ರು ಸಹಿತ ಇಷ್ಟಪಟ್ಟು ಇನ್ನೇನು ಮಾಡಿಕೊಡು ಅಂತ ಕೇಳ್ತಾರೆ ರೀ, ಅಷ್ಟು ರುಚಿಯಾಗಿರ್ತೈತಿ. ಇವಾಗ ಸಣ್ಣಗೆ ಕಟ್ ಮಾಡಿಕೊಂಡಿರುವಂಥ ಕೊತ್ತಂಬರಿನ ಹಾಕೊಂಡು ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಇವಾಗ ನೀರು ಹಾಕೋತೀನಿ ರೀ. ಬೇಯಾಕ ಒಂದು ಗ್ಲಾಸ್ನಷ್ಟು ನೀರು ಹಾಕೋತೀನಿ. ನಿಮಗೆ ಸ್ವಲ್ಪ ಹೆಸ್ರು ಅಂದರೆ ತೆಳುವಾಗಿ ಬೇಕಂತ ಅನಿಸಿದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕು. ಇದು ನೀರಿನ ಅಂಶ ಪೂರ್ತಿಯಾಗಿ ಆಗೋವರೆಗೂ ನಾವು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನು ಪಲ್ಯನ. ಜಾಸ್ತಿ ಉರಿಟ್ಟು ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ, ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೋಬೇಕು ಪಲ್ಯನ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಆರು ನಿಮಿಷದಷ್ಟು ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡಂದ್ರೆ ಪೂರ್ತಿ ನೀರೆಲ್ಲ ಖಾಲಿಯಾಗಿ ಪಲ್ಯ ಉದುರು ಉದುರಾಗಿ ಭಾಳ ರುಚಿ ಅನ್ನಿಸ್ತೈತ್ರಿ. ಇವಾಗ ನೋಡಿರಿ, ನಾನು ಐದರಿಂದ ಆರು ನಿಮಿಷ ಆದಮೇಲೆ ಈಗ ತೋರ್ಸತ್ತೇನು, ಹಿಂಗೆ ಅನ್ನಿಸ್ತೈತ್ರಿ ಪಲ್ಯ, ಭಾಳ ರುಚಿಯಾಗಿರ್ತೈತಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಹಂಗೆ ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಗವಾರ್ಕಾಯಿ ಪಲ್ಯ ಜೊತೆ ಮೊಸರು, ರೊಟ್ಟಿ ಅಥವಾ ಚಪಾತಿ ಇತ್ತಂದ್ರೆ ಭಾರಿ ರುಚಿ ಅನ್ನಿಸ್ತೈತ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ. ಅನ್ನದಾತೋ ಸುಖೀ ಭವ.